ಸ್ನೇಹಿತರೆ ನಮಸ್ಕಾರ. ನಾವು ಇವತ್ತು ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮದಲ್ಲಿ ನಾನು ಇವತ್ತು ಬಂದಿದ್ದೇನೆ. ನನಗೆ ಈ ಮಗುವಿನ ವಿಡಿಯೋ ನೋಡಿದೆ, ನನಗೆ ಬಹಳ ಖುಷಿಯಾಯಿತು. ಅಚ್ಚು ಅವರು ಒಂದು ವಿಡಿಯೋ ಕಳಿಸ್ಕೊಟ್ರು, ನನಗೆ ಬಹಳ ಖುಷಿಯಾಯಿತು. ಯಾಕಂದರೆ ಈ ಮಗುವಿನಲ್ಲಿ ಎಷ್ಟು talent ಇದೆ ಅನ್ನೋದಕ್ಕೆ ಪರ್ಫೆಕ್ಟಾದ ಎಕ್ಸಾಂಪಲ್ ನಾನು ಕೊಡ್ತೇನೆ. ಛತ್ತೀಸ್ಗಢದಿಂದ ಬಂದಿರುವಂತಹ ಒಂದು ಹುಡುಗಿ. ಕಿತ್ನ ಸಾಲ ಆಪ್ಕಾ ಬೇಟಾ?
सात।
ಕಿತ್ನಾ?
सात।
ಸಾತ್ ಸಾತ್ ಏಳು ವರ್ಷದ ಮಗು ಇವತ್ತು ಹೇಗೆ ಈ ಹಗ್ಗ ಕಾಣ್ತಾ ಇದೆಯಲ್ಲ ನಿಮಗೆ, ಈ ರೋಪ್ ಈ ರೋಪ್ ಮೇಲೆ ನಡ್ಕೊಂಡು ಹೋಗುತ್ತೆ. ಈ ಥರ ಒಂದು ಯಾವುದೇ ಪ್ರಾಕ್ಟೀಸ್ ಮೂಲಕನೇ ಕಳಿಸಿರುವಂಥದ್ದು, ಹೊಟ್ಟೆಪಾಡಿಗೋಸ್ಕರ ಜೀವನವನ್ನು ನಡೆಸ್ತಾ ಇರುವಂತಹ ಈ ಕುಟುಂಬವನ್ನು ಪರಿಚಯ ಮಾಡಬೇಕು ಅಂತ ನನಗನ್ನಿಸ್ತು. ಯಾಕಂದರೆ ವಿಡಿಯೋ ನೋಡಿದ ತಕ್ಷಣ ನಾನು ಇಲ್ಲಿಗೆ ಬಂದೆ, ಈ ಮಗುವನ್ನು ಮಾತಾಡಿಸ್ಬೇಕು, ಒಂದ್ಸಲ ಈ ಮಗು ಹೇಗೆ ಇದನ್ನು ಮಾಡುತ್ತೆ ಇಷ್ಟು ಸಣ್ಣ ವಯಸ್ಸಿಗೆ ಅನ್ನೋದನ್ನು ಕೇಳಬೇಕು ಅಂತ ಬಂದಿರೋದು. ಬೇಟಾ ಆಪ್ಕಾ ಗಾಂವ್ ಕಿಧರ್ ಹೈ?
छत्तीसगढ़।
ಛತ್ತೀಸ್ಗಢ ಸೆ ಆಯಾ ತುಮ್? ಇದೇ ಕಿತ್ನಾ ಸಾಲ್ ಸೆ ಆಪ್ ಪ್ರಾಕ್ಟೀಸ್ ಕರ್ ರಹಾ ಹೈ? ಹಾಂ, ಏಕ್ ಮಹೀನೆ ಸೆ ಏಕ್ ಮಹೀನೆ ಸೆ ಪ್ರಾಕ್ಟೀಸ್ ಕರ್ ರಹಾ ಹೈ.
एक महीना।
ಮಗುಗೆ ಹೇಳಲಿಕ್ಕೆ ಕೂಡ ಬರ್ತಾ ಇಲ್ಲ, ಬಟ್ ಆದರೂ ಪ್ರಾಕ್ಟೀಸ್ ಮಾಡ್ತಾ ಇದೆ ಒಂದು ವರ್ಷದಿಂದ ಅಂತ ತಾಯಿ ಹೇಳಿ. ಆಪ್ಕಾ ನಾಮ್ ಕ್ಯಾ ಹೈ?
लक्ष्मी।
ಲಕ್ಷ್ಮಿ. ಛತ್ತೀಸ್ಗಢ ಸೆ ಆಯಾ ಥಾ, ಜಾತ್ರೆ ಮೇ ಆಯಾ ಥಾ, इधर में जात्रे में आया था,
हम्म, हाँ, जात्रा दिखाने को लिए आए थे।
जात्रे दिखाने के लिए।
हम्म,
आ, आपको किधर से कि राज्य में आप जाता है? ये कर्नाटक में अभी बे कर्नाटक में जाता है, जात्रा जात्रे में जाता है, आ, पैसा कमाता है।
कर्नाटक में। हाँ, जात्रा जात्रा जाते। हम्म हम्म हम्म
आपको फैमिली को आ, वो क्या है, वो किधर है?
हम्म। वो भाई है।
भाई। हाँ, आपको भाई है।
हम्म।
ओके, कितना फैमिली मेंबर्स है आपको?
हम लोग सात।
सात मेंबर है। वो बच्चे कितना एज हुआ, साल हुआ?
मेरा बेटा है। उसको छः महीना।
हाँ, छः महीना हुआ।
छः महीना।
ಓಕೆ. ಈ ಮಗುವನ್ನು ಸಾಕಬೇಕು ಅಂತ ಆದರೆ ಇವರ ಜೀವನಕ್ಕೆ ಇದುವೇ ಆಧಾರ. ಏ ಕಾಮ ಏನ ಪೂರಾ ಏ ಕಾಮ ಹೇ.
हाँ, हम लोग यही काम करते। हम्म।
ಓಕೆ, ಇದೇ ಕೆಲಸ ಅಂತೆ ಅವರ ಜೀವನದಲ್ಲಿ, ಇದೇ ಕೆಲಸವನ್ನು ಮಾಡ್ತಾರೆ. ಈಗ ಅವರು ಶೋ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅನ್ನೋದನ್ನು ತೋರಿಸೋಣ. ಎಷ್ಟೊಂದು ರೋಚಕವಾಗಿದೆ ನೋಡಿ ಇದು. ಭಯ ಆಗತ್ತೆ ನಿಜಕ್ಕೂ ಕೂಡ, ಮಗು ಮಾಡುವಂತಹ ಕೌಶಲ್ಯ ನೋಡುವಾಗ ಭಯ ಆಗತ್ತೆ ಕೂಡ.
ಬಚ್ಚಾ, ಸೆಕೆಂಡ್ ಪ್ಲೀಸ್.
हाथ में
ಅಚ್ಚಾ ಹೇ, ಹಾಂ, ಆಲ್ the best. ಹಾಂ, ಶಾಪ್ ಎಲ್ಲಿ ಉಂಟು? ಇಲ್ಲಿ ಬಟ್ಟೆ ಶಾಪ್ ಎಲ್ಲಿದೆ? ಎಲ್ಲಿ? ಕೆಳಗಡೆ ಹೋಗ್ಬೇಕು. ಹಾಂ, ಕೆಳಗಡೆ ಹೋಗ್ಬೇಕು. ಹೌದಾ? ಆಯ್ತು. ಹಾಂ, ಗೊತ್ತಾಯ್ತಲ್ಲ ಇಲ್ಲಿ ಇದು ಮಾಡ್ತಾ ಇರೋದು.
ಗೊತ್ತಾಯ್ತಾ?
कलर देखो फर्स्ट, वो सेलेक्ट करने के बाद में वो साइज देता, वो साइज है, मॉडल चूज करो।
मॉडल चूज करो। गाउन टाइप है ये, थोड़ा मॉडल भी डिफरेंट, अभी नया मॉडल है।
लाल में देना, लाल और काला में।
Red colour,
हाँ
हाँ, मल्टी कलर ऐसा ही होगा। ये परफेक्ट साइज है। ये इधर एलास्टिक है ना, ये इधर फिट हो जाएगा।
हाँ हाँ, क्या खुश हुआ? खुश हुआ? हाँ. ಸ್ನೇಹಿತರೆ, ಇವಾಗ ನಾನು ಅವ್ರನ್ನ ಸುಳ್ಯದ ವಾವಾ ಸಿಲ್ಕಿಗೆ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ಒಂದಷ್ಟು ಅವರಿಗೆ ಬಟ್ಟೆಗಳನ್ನು ಈ ಎರಡು ಮಕ್ಕಳಿಗೆ ತೆಗೆದುಕೊಡ್ಬೇಕು ಅನಿಸ್ತು. ಆ್ಯಕ್ಚುಲಿ ವಿಡಿಯೋ ನೋಡ್ತಾ ಇದ್ದಾಗೆ ನನಗೆ ಅನಿಸಿದ್ದೇನು ಅಂತ ಹೇಳಿದರೆ, ಇಂಥ ಮಕ್ಕಳಲ್ಲಿ ಎಷ್ಟು talent ಇರ್ತದೆ, ನಾವು ಅದನ್ನು ಯಾವ ಥರ ಬಳಸ್ಕೊಳ್ತೇವೆ ಅನ್ನೋದರ ಮೇಲೆ ನಿಲ್ತದೆ. ಹಾಗೆ ಈ ಮಗುವಿನ talent ನೋಡಿ ನನಗೂ ಆಶ್ಚರ್ಯ ಆಯಿತು. ಒಂದು ಹಗ್ಗದ ಮೇಲೆ ನಡೆಯೋದು ಅಂದರೆ ಅದು ಸಣ್ಣ ವಿಚಾರ ಅಲ್ಲ. ಅದು ತುಂಬ ಜನರಿಗೆ ಅದು ನೋಡುವಾಗನೇ ಮೈ ಜುಮ್ ಅನಿಸುತ್ತೆ. ಅಂಥ ಸಾಹಸವನ್ನು ಈ ಮಗು ಮಾಡುತ್ತೆ. ಸುಮಾರು ಸತಿ ಈ ಮಗು ಸಾಹಸವನ್ನು ಮಾಡುವಾಗ ಕೆಳಗಡೆ ಬಿದ್ದಿರುವಂತಹ ದೃಷ್ಟಾಂತಗಳು ಕೂಡ ಇದ್ದಾವೆ ಅಂತೆ. ಸ್ವತಃ ಅವರ ಅಮ್ಮ ಆಗ ಹೇಳ್ತಾ ಇದ್ರು ಈ ವಿಚಾರವನ್ನು. ಜೊತೆಗೆ ಒಂದು ಸಣ್ಣ ಮಗುವನ್ನು ಕೂಡ ಹಿಡ್ಕೊಂಡು ಅವರು ಕುಟುಂಬವನ್ನು ನಿರ್ವಹಣೆ ಮಾಡ್ತಾರೆ. ನೀವು ವಿಡಿಯೋದಲ್ಲಿ ನೋಡ್ಬೋದು, ಈ ಮಗು ಏನಂತ ಹೇಳಿದ್ರೆ, ತಾಯಿ ಕೆಲಸದಲ್ಲಿ ಬ್ಯುಸಿ ಇರುವಾಗ ಈ ಮಗು ಇನ್ನು ತಮ್ಮನನ್ನು ನೋಡಿಕೊಳ್ಳುತ್ತೆ. ಅಂದರೆ ಒಂದು ಹೊತ್ತಿನ ಊಟಕ್ಕೋಸ್ಕರ ಇವರು ಎಷ್ಟು ಕಷ್ಟಪಡ್ತಾರೆ. ಕುಟುಂಬ, ಇಂಥ ಕುಟುಂಬಗಳು ಸಾವಿರಾರು ಲಕ್ಷಾಂತರ ಇದ್ದಾವೆ ನಮ್ಮ ದೇಶದಲ್ಲಿ. ಇಂಥ ಎಲ್ಲ ಕುಟುಂಬಗಳಿಗೆ ಸರ್ಕಾರದವರು ಆದಷ್ಟು ಪ್ರಯತ್ನ ಮಾಡ್ತಾರೆ. ಜೊತೆಗೆ ಇಂಥ ಮಕ್ಕಳನ್ನು ಶಿಕ್ಷಣದ ಕಡೆಗೆ ಕರ್ಕೊಂಡು ಬರುವಂಥ ಅವಶ್ಯಕತೆ ಇದೆ. ಇಂಥ ಪ್ರತಿಭೆ ಇರುವಂಥದ್ದು ನಾವು ಒಲಿಂಪಿಕ್ಸಲ್ಲಿ ನೋಡ್ತೇವೆ, ಜಿಮ್ನಾಸ್ಟಿಕ್ಕು, ಬೇರೆ ಬೇರೆ ಸಾಹಸ ಕಲೆಗಳಿದ್ದಾವೆ. ಅಂತಹ ಕಲೆಗಳಿಗೆ ಮಕ್ಕಳನ್ನು ಯೂಸ್ ಮಾಡ್ಕೋಬೋದಲ್ಲ. ಇಂಥ ಟ್ಯಾಲೆಂಟ್ಗಳು ತಾವೇ ಕಲಿತು ಮಾಡಿರುವಂತಹ ಇಂತಹ ಒಂದು ವಿದ್ಯೆಯನ್ನು ಆ ಮಕ್ಕಳು ಮುಂದಷ್ಟು ಹೆಚ್ಚು ಮಾಡ್ಕೊಳ್ಳಿಕ್ಕೆ ಏನೋ ಅವಕಾಶ ಬೇಕು. ಅಂಥ ಟ್ಯಾಲೆಂಟ್ಗಳನ್ನು ಸರ್ಕಾರ ಯಾಕೆ ಗುರುತಿಸಬಾರ್ದು? ಇಂತಹ ಒಂದು ಜಾತ್ರೆಗಳಲ್ಲೆಲ್ಲ ಇವರನ್ನು ನಾವು ಕಾಣ್ಬೋದು. ಇವರು ಕೂಡ ಈಗ ಪುತ್ತೂರು ಬಂದು ಈಗ ಇಲ್ಲಿ ಬಂದು ಸುಳ್ಯಕ್ಕೆ ಬಂದು ಸುಳ್ಯದಿಂದ ಈಗ ಸುಬ್ರಹ್ಮಣ್ಯಕ್ಕೆ ಹೋಗ್ತಾರೆ. ಸುಬ್ರಹ್ಮಣ್ಯ ಜಾಗ ಹಾಂ ಏ ಜಾತ್ರೆ ಮೇ ಜಾತ್ರೆ ಕು ಜಾತ್ರೆ ಮೇ ಜಾಯೆ
यात्रा में जाएंगे। हाँ, छत्तीसगढ़ से डायरेक्ट ये मेला को आए थे, यात्रा को।
ಜಾತ್ರೆ ಕೋ ಆಯಾ
हम्म।
वो इधर में आपको रिस्पांस कितना मिला?
मतलब
अच्छा अच्छा रिस्पांस किया पब्लिक से?
हम्म।
अच्छा ರೆಸ್ಪಾನ್ಸ್ किया. ಇಲ್ಲಿ ಸಾರ್ವಜನಿಕರು ಕೂಡ ಒಳ್ಳೆ ರೆಸ್ಪಾನ್ಸನ್ನು ಮಾಡಿದ್ದಾರೆ ಅಂತ ಹೇಳಿದರು. ಜೊತೆಗೆ ನಾವು ಕೂಡ ಅಷ್ಟೇ ಇದನ್ನು ನೋಡ್ತಾ ಇದ್ದಾಗ ಇವರಿಗೆ ಒಂದು ಸಣ್ಣ ಸಹಾಯವನ್ನು ಮಾಡಬೇಕು. ನಮ್ಮ ಹತ್ರ ಏನು ದೊಡ್ಡ ಸಹಾಯ ಮಾಡಲಿಕ್ಕೆ ಆಗದಿದ್ರೂ ಕೂಡ ಒಂದು ಅಳಿಲು ಸೇವೆ, ಮಕ್ಕಳಿಗೆ ಏನಾದರೂ ಡ್ರೆಸ್ ತೆಗೆಸಿಕೊಡುವಂಥ ಕೆಲಸವನ್ನು ಇನ್ನಷ್ಟು ಇವರಿಗೆ ಒಳ್ಳೆಯದಾಗಲಿ ಮುಂದೆ ಹಾಗೆ ಅಂತ ಹೇಳಿದ ಈ ಕಾರ್ಯಕ್ರಮನ ಇಲ್ಲಿಗೆ ನಾನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.